ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. OCD problem, obsessive compulsive disorder ಅಂತ ಹೇಳ್ತಾರೆ. ಹಾಗಂದ್ರೆ ಏನು? ಒಂದೇ ಕೆಲಸವನ್ನೇ ಪದೇ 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 ಮಾಡ್ತಾ ಇರೋದು. ಅವ್ರು ಹೇಗೆ ಅಂತಂದ್ರೆ, ಕೈ ತೊಳಿತಾ ಇದ್ರೆ ಕೈ ತೊಳಿತಾನೆ ಇರ್ತಾರೆ, ಮತ್ತೆ ಪದೇ ಪದೇ 5 ನಿಮಿಷಕ್ಕೊಂದ್ಸಲ 10 ನಿಮಿಷಕ್ಕೊಂದ್ಸಲ ಕೈ ತೊಳಿತಾ ಇರ್ತಾರೆ. ಅದು ಎಷ್ಟು ಮಟ್ಟಿಗೆ ಅವ್ರು ಕೈ ತೊಳಿತಾರೆ ಅಂದ್ರೆ, ಅವ್ರ ಕೈ ತೊಳೆದು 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 ಆ ಕೈ ಎಲ್ಲ ಹುಣ್ಣಾಗಿರುತ್ತೆ. ಕೆಲವು ಜನ ಅತಿಯಾಗಿ ಇಲ್ಲೇನೋ ಗಲೀಜಾಗ್ಬಿಡಿದೆ, ಇಲ್ಲೇನೋ ಗಲೀಜಾಗ್ಬಿಡಿದೆ, ಎಲ್ಲ ಕಡೆಯೂ ಒರೆಸ್ಕೊಳ್ತಾ ಇರೋದು. ಅವ್ರಿಗೆ ಎಷ್ಟು ವರ್ಷ ಎಷ್ಟು ಕ್ಲೀನ್ ಮಾಡಿದ್ರು ಸಾಕಾಗೋದಿಲ್ಲ, ಈ ತರ ಇರುತ್ತೆ. ಅದೊಂದು ಸ್ವಲ್ಪ ಮಾನಸಿಕವಾದ ಕಾಯಿಲೆ ಕೂಡ. ಇದು ಅಷ್ಟು ಬೇಗ ಆಚೆ ಹೋಗಲ್ಲ. ಅವ್ರಿಗೆ ತಲೆನಲ್ಲಿ ಯಾವುದೋ ಒಂದು ವಿಷಯ ಬಂತು ಅಂತಂದ್ರೆ ಅದು ಆಚೆ ಹೋಗೋದೇ ಇಲ್ಲ. ಯಾವುದೋ ವಿಷಯವನ್ನು ಪದೇ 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 ಹೇಳ್ತಾ ಇರ್ತಾರೆ. ಕೆಲವರು ಅಳ್ತಕ್ಕಂಥ ಸ್ವಭಾವ ಅವರಿಗೆ, ಯಾವ ವಿಷಯಕ್ಕೂ ಅಳ್ತಾ ಇರ್ತಾರೆ, ಮಾಡಿದ್ದನ್ನೇ ಕೆಲಸ ಮಾಡ್ತಾ ಇರೋದು ಈ ತರ. ಇದು ಮಾಡ್ಲಿಕ್ಕೆ ನಾವು ಎರಡು ಕಲರ್ನ ಉಪಯೋಗಿಸ್ತೇವೆ. ಬಲಗೈ ಉಂಗುರದ ಬೆರಳಿಗೆ ಉಗುರಿನ ಕೆಳಗೆ, ಇಲ್ಲಿ ಉಗುರಿನ ಕೆಳಗೆ ಆರೆಂಜ್ ಕಲರ್ ಹಚ್ಚಿ ನೋಡಿ. ಉಗುರಿನ ಕೆಳಗೆ ಆರೆಂಜ್, ಆ ಗ್ರೀನ್ ಕಲರ್ ಬಗ್ಗೆ ಗಮನ ಕೊಡಬೇಡಿ, ಬೇರೆ ಅದಕ್ಕೆ ತೋರಿಸಿದ್ದು. ಇದು ಆರೆಂಜ್ ಕಲರ್, ಆರೆಂಜ್ ಕಲರ್ ಮಾತ್ರ ಹಚ್ಚಿ. ಬಲಗೈ ಉಂಗುರದ ಬೆರಳ ಉಗುರಿನ ಕೆಳಗೆ ಆರೆಂಜ್ ಕಲರ್ ಹಚ್ಚಿ. ಮತ್ತು ಎಡಗೈ ಮಧ್ಯದ ಬೆರಳು, ಮಧ್ಯದ ಬೆರಳ ಉಗುರಿನ ಕೆಳಗೆ ಪಿಂಕ್ ಕಲರ್ ಹಚ್ಚಿ. ಇದೇನ್ ಮಾಡುತ್ತೆ ಅಂತಂದ್ರೆ, ಇದು ಭೂತತ್ವವನ್ನ ಪ್ರತಿನಿಧಿಸುವ ಬೆರಳು. ಭೂತತ್ವವನ್ನ ಇನ್ಕ್ರೀಸ್ ಮಾಡ್ಲಿಕ್ಕೆ, ಅಂದ್ರೆ ಹಿಡಿದಿಟ್ಕೊಳ್ಳೋದಕ್ಕೆ ಯೆಲ್ಲೋ ಕಲರ್ ಉಪಯೋಗಿಸ್ತೀವಿ. ಆದರೆ ಭೂತತ್ವದ ಕೌಂಟರ್ ಕಲರ್ ಯಾವ್ದು ಅಂತಂದ್ರೆ ಆರೆಂಜ್ ಕಲರ್. ಅಂದ್ರೆ ಭೂತತ್ವ ಅಂದ್ರೆ ಹಿಡಿದುಕೊಳ್ಳೋದು, ಇದು ಬಿಡೋದು, ಅದರ ಕೌಂಟರ್ ಕಲರ್ ಇದು. ಅವ್ರು ಏನ್ ಯಾವುದೋ ಒಂದು ವಿಷಯಕ್ಕೆ ಅಂಟ್ಕೊಂಡ್ಬಿಟ್ಟಿರ್ತಾರಲ್ಲ, ಅದನ್ನ ಬಿಡಿಸುತ್ತೆ ಇದು, ಅದು ಬಿಡೋ ಹಾಗೆ ಮಾಡುತ್ತೆ ಇದನ್ನು. ಇದೇನಪ್ಪ ಅಂತಂದ್ರೆ ಡೈರೆಕ್ಷನ್. ಅವರು ಹೋಗ್ತಾ ಇರ್ತಕ್ಕಂಥ ಡೈರೆಕ್ಷನ್ ಸರಿ ಇರೋದಿಲ್ಲ, ಆ ಡೈರೆಕ್ಷನ್ ಅನ್ನ ವಾಪಸ್ ತಿರುಗಿಸುತ್ತೆ. ಯಾಕೆಂದ್ರೆ ಅವ್ರು ಪದೇ ಪದೇ ಕೈ ತೊಳೆಯೋದು ಅಥವಾ ಪದೇ ಪದೇ ಯಾವುದೋ ಒಂದು ಕೆಲಸ ಮಾಡೋದು, ಅವ್ರು ಹೋಗ್ತಾ ಇರೋ ಡೈರೆಕ್ಷನ್ ಸರಿ ಇಲ್ಲ ಅಂತ ಆ ಡೈರೆಕ್ಷನ್ ಅನ್ನ ತಿರುಗಿಸ್ಬೇಕು. ಅದಕ್ಕೆ ಡೈರೆಕ್ಷನ್ ಇನ್ಕ್ರೀಸ್ ಮಾಡ್ಲಿಕ್ಕೆ ನಾವು ರೆಡ್ ಕಲರ್ನ ಉಪಯೋಗಿಸ್ತೀವಿ.
ಡೈರೆಕ್ಷನ್ ಅನ್ನ ತಿರುಗಿಸ್ಲಿಕ್ಕೆ, ರೀಡೈರೆಕ್ಟ್ ಮಾಡಲಿಕ್ಕೆ ನಾವು ಪಿಂಕ್ ಕಲರನ್ನು ಉಪಯೋಗಿಸ್ತೀವಿ. ರೆಡ್ ಕಲರಿಗೆ ಡೈರೆಕ್ಷನ್, ರೆಡ್ ಕಲರಿಗೆ ಕೌಂಟ್ರ್ ಕಲರ್ ಇದು. ನಾವು ಡೈರೆಕ್ಷನ್ ಅನ್ನು ತಿರುಗಿಸ್ಲಿಕ್ಕೆ ನಾವು ಈ ಪಿಂಕ್ ಕಲರನ್ನು ಉಪಯೋಗಿಸ್ತೀವಿ. ಈ ಪಿಂಕ್ ಕಲರನ್ನು ಹಾಕಿದಾಗ ಅವರು ಏನು ಹೋಗ್ತಾ ಇದ್ದಾರೆ ಆ ದಾರಿಯಿಂದ ವಾಪಸ್ ತಿರುಗ್ತಾರೆ, ಡೈರೆಕ್ಷನ್ ಚೇಂಜ್ ಆಗತ್ತೆ. ಹಾಗೆ ಡೈರೆಕ್ಷನ್ ಚೇಂಜ್ ಆದಾಗ ಅವರು ಆ ಥರ ಪದೇ ಪದೇ ಕೈ ತೊಳೆಯೋದಾಗ್ಲಿ, ಪದೇ ಪದೇ ಒರೆಸ್ಕೊಳ್ತಾ ಇರೋದಾಗ್ಲಿ, ಯಾವುದೇ ಕೆಲಸವನ್ನಾಗ್ಲಿ ಅವ್ರು ತುಂಬ ಅತಿಯಾಗಿ ಪದೇ ಪದೇ ಮಾಡ್ತಾ ಇರ್ತಾರೆ. ಇದು ಡೈಲಿ ಹಚ್ಚಿ 2 ಗಂಟೆಯಿಂದ 4 ಗಂಟೆಗಳ ಕಾಲ ಇದು ವಾಸಿ ಆಗೋದು ಸ್ವಲ್ಪ ನಿಧಾನ. ಈಗ ಒಂದೇ ಸಲ ಹಚ್ಚಿದ ತಕ್ಷಣ ಹೋಗುತ್ತೆ, ವಾಸಿ ಆಗ್ಬಿಡುತ್ತೆ, ಒಂದು 4 ದಿವಸ ಹಚ್ಚಿ ಹೋಗುತ್ತೆ ಅಂತೆಲ್ಲ, ಒಂದು 3-4 ವಾರ ಹಚ್ಚಬೇಕಾಗತ್ತೆ. ಕಂಟಿನ್ಯೂಸ್ ಹಚ್ಚುತ್ತಾ ಬನ್ನಿ, 3-4 ವಾರ 5-6 ವಾರ ಹಚ್ಚಿ, ಏನು ತೊಂದರೆ ಇಲ್ಲ. ಹಚ್ಚುತ್ತಾ ಬಂದಾಗ ಅವರಲ್ಲಿ ಗ್ರ್ಯಾಜುಯಲ್ ಆಗಿ ಅವರಿಗೆ ಆ ಗುಣ ವಾಸಿ ಆಗ್ತಾ ಬರುತ್ತೆ. ಆ ಥರ ಪದೇ ಪದೇ ಕೈ ತೊಳೆದು ಈ ಥರ ಮಾಡ್ತಕ್ಕಂಥವ್ರು ನಿಮಗೆ ಗೊತ್ತಿರುತ್ತೆ ಅವ್ರು ಯಾವ ಕೆಲಸವನ್ನು ಆ ಥರ ಅತಿಯಾಗಿ ಮಾಡ್ತಾ ಇರ್ತಾರೆ ಅಂತ. ಆ ಡೈರೆಕ್ಷನನ್ನು ಚೇಂಜ್ ಮಾಡಬೇಕು. ಮತ್ತು ಆ ಥರ ಯಾವುದೋ ಒಂದು ಕೆಲಸಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಗುಣವನ್ನು ಬಿಡಿಸ್ಬೇಕು. ಅದು ಮಾಡಲಿಕ್ಕೆ ಈ ಆರೆಂಜ್ ಕಲರ್ ಹಚ್ಚಿ ಬಲಗೈ ಉಂಗುರದ ಬೆರಳ ಕೆಳಗೆ ಮತ್ತು ಎಡಗೈ ಮಧ್ಯ ಬೆರಳ ಕೆಳಗಡೆಗೆ, ಉಗುರಿನ ಕೆಳಗಡೆಗೆ ಪಿಂಕ್ ಕಲರ್ನ ಹಚ್ಚಿ. ಸ್ವಲ್ಪ ನಿಧಾನ ಆಗ್ಬೋದು, ಆದರೆ ಉತ್ತಮವಾದ ಫಲಿತಾಂಶ ಇದೆ. ಇದರಿಂದ ಮಾಡ್ತಾ ಹೋಗಿ. ನಿಮ್ಮ ವಿಚಾರಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.